ಆರ್ ಸಿ ಬಿ ವರ್ಸಸ್ ಕೆ ಆರ್ ಪಂದ್ಯಕ್ಕೆ ಮಳೆ ಅಡ್ಡಿ ವೆದರ್ ರಿಪೋರ್ಟ್ ಹೇಗಿದೆ ಗೊತ್ತಾ ಮಳೆ ಬರೋದಂತೂ ಗ್ಯಾರಂಟಿ ಎಲ್ ಟೂ ತೌಸಂಡ್ ಟ್ವೆಂಟಿ ಫೈವ್ ನ ಮೊದಲ ಪಂದ್ಯ ಕೋಲ್ಕತಾದಲ್ಲಿ ಇವತ್ತು ನಡೆಯುತ್ತೆ ಆದರೆ ನಿನ್ನೆ ಕೂಡ ಮಳೆ ಬಂದಿದೆ ಇವತ್ತು ಬೆಳಗ್ಗೆ ಕೂಡ ಮಳೆ ಬರುತ್ತಿದೆ ಪಿಚ್ ರಿಪೋರ್ಟು ನಿಂಬೆ ಗೊತ್ತು ವರ್ಷಾಗಿದೆ ಆದರೆ ವೆದರ್ ರಿಪೋರ್ಟು ಕೂಡ ವರ್ಷಾಗಿದೆ ಕೆ ಕೆ ಆರ್ ಕೋಲ್ಕತ್ತಾದಲ್ಲಿ ಮಳೆ ಮಳೆ ಪ್ರೆಡಿಕ್ಷನ್ ನೋಡೋದಾದರೆ ಸಾಯಂಕಾಲ ಆರು ಗಂಟೆಯಿಂದ ಮಳೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ವೆದರ್ ರಿಪೋರ್ಟ್ ಹೇಳ್ತಿದೆ ಆವಾಗಲೇ ವಾರ್ನಿಂಗ್ ಸೈನು ಕೂಡ ಬಂದಿದೆ ಕಂಟಿನ್ಯೂಸ್ ಆಗಿ ಆರು ದಿವಸ ಮಳೆ ಬರುತ್ತೆ ಕೋಲ್ಕತ್ತಾದಲ್ಲಿ ಅಂತ ವೆದರ್ ರಿಪೋರ್ಟ್ ಹೇಳ್ತಿದೆ ಆರು ಗಂಟೆಯಿಂದ ಹತ್ತು ಗಂಟೆ ಗಂಟ ಮಳೆ ಬರುತ್ತೆ ಹತ್ತು ಗಂಟೆ ಆದಮೇಲೆ ಮಳೆ ಕಡಿಮೆ ಆಗುತ್ತೆ ಅಂತ ವೆದರ್ ರಿಪೋರ್ಟ್ ಹೇಳ್ತಿದೆ ಇದು ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಸಂಕಷ್ಟ ಆಗುತ್ತೆ ಅಂತ ಹೇಳ್ಬೋದು ಮಳೆ ಬಂದಾಗೆಲ್ಲ ಆರ್ ಸಿ ಬಿ ವೀಕ್ ಆಗಕ್ಕೆ ಕಾಣಿಸ್ತದೆ ಐ ಪಿ ಎಲ್ ಟೂ ಥೌಸಂಡ್ ಟ್ವೆಂಟಿ ಫೈವ್ ಮೊದಲ ಪಂದ್ಯಕ್ಕೆ ಮಳೆ ಅಡ್ಡಿ ಕನ್ಫರ್ಮ್ ಅಂತ ಹೇಳ್ಬೋದು ಫಿಫ್ಟಿ ಪರ್ಸೆಂಟ್ ರೇನ್ ಚಾನ್ಸ್ ಇದೆ ಮಳೆ ಬಂದರೆ ಬಂದಿಲ್ಲ ಅಂದರೂ ಏನು ಯೂಸ್ ಆಗೋಲ್ಲ ಆರ್ ಸಿ ಬಿ ತಂಡ ಚೆನ್ನಾಗಿ ಆಡಿದರೆ ಮಾತ್ರ ಗೆಲ್ಲದಕ್ಕಾಗೋದು ವಿಡಿಯೋ ಕೂಡ ಶೇರ್ ಮಾಡಿ ಹೇಳಿ ಮೊದಲ ಪಂದ್ಯಕ್ಕೆ ಮಳೆ ಬರೋದು ಖಚಿತ ವೆದರ್ ರಿಪೋರ್ಟ್ ಹೇಳ್ತಿದೆ ನಾನು ಹೇಳ್ತಿಲ್ಲ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ ಇದು ಆರ್ ಸಿ ಬಿ ಕೆ ಕೆಆರ್ ಪಂದ್ಯದ ವೆದರ್ ರಿಪೋರ್ಟ್